ಸ್ನೇಹಿತರೆ ನಮಸ್ಕಾರ. ತಮಿಳಿನ ಪ್ರಖ್ಯಾತ ನಟ dhanush ಅಂತ ಹೇಳಿದ್ರೆ ಸಾಕಷ್ಟು ಜನ ನಿರ್ಮಾಪಕರು, ನಿರ್ದೇಶಕರು ಇವತ್ತು ಕೂಡ dhanush ಮನೆ ಮುಂದೆ ಕಾಯ್ತಾ ಇರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ dhanush ಕಾಲ್ ಶೀಟ್ ಬೇಕು ಅಂತೇಳಿ. ಅದು ಎಂಥದ್ದೇ ಸಿನಿಮಾ ಇರಲಿ ಸ್ನೇಹಿತರೆ, ಅದು ಎಂತಹದ್ದೇ ಸಿನಿಮಾ ಆಗಿದ್ರು ಕೂಡ ಆ ಸಿನಿಮಾದಲ್ಲಿರುವಂಥ ಪ್ರಮುಖ ಪಾತ್ರಕ್ಕೆ ಜೀವ ತುಂಬೋದ್ರಲ್ಲಿ dhanush ಎಕ್ಸ್ಪರ್ಟ್. dhanush ಮಾಡುವಂತಹ ಅಷ್ಟೂ ಸಿನಿಮಾಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂಥ ಪಾತ್ರಗಳನ್ನು ಮಾಡ್ತಾರೆ, ನಿರ್ವಹಿಸ್ತಾರೆ ಮತ್ತು ಅದಕ್ಕೆ ಜೀವವನ್ನು ತುಂಬ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ dhanushಗೆ ಇವತ್ತು ಕೂಡ ನಿರ್ಮಾಪಕರು, ನಿರ್ದೇಶಕರು ಕಾಯ್ತಾ ಕೂರ್ತಾರೆ. ಅವರು ಯಾವಾಗ ಕಾಲ್ ಶೀಟ್ ಕೊಡ್ತಾರೋ ಆಗ ಸಿನಿಮಾವನ್ನು ಮಾಡ್ತೀನಿ ಅನ್ನುವಂತಹ ತೀರ್ಮಾನವನ್ನು ಮಾಡ್ತಾರೆ. ರಜನಿಕಾಂತ್ ಅಳಿಯನಾಗಿದ್ರೂ ಕೂಡ ತನ್ನದೇ ಟ್ಯಾಲೆಂಟ್ನ ಮೂಲಕ ಬೆಳೆದು ನಿಂತಹ dhanush ಇವತ್ತಿಗೆ ತಮಿಳುನಾಡಲ್ಲಿ ಅಥವಾ ದಕ್ಷಿಣ ಭಾರತದಲ್ಲಿ ಸೂಪರ್ ಸ್ಟಾರ್ ನಟ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಆದರೆ ಈಗ ಇದೇ dhanushಗೆ ದೊಡ್ಡದೊಂದು ತಲೆನೋವು, ದೊಡ್ಡದೊಂದು ವಿವಾದ ಬಂದು ಸುತ್ತುಕೊಳ್ತಾ ಇದೆ. dhanush ಬೇಡ ಅಂತ ಹೇಳಿದ್ರು ಕೂಡ ಇದು dhanushಅನ್ನು ಬಿಡುವಂತಹ ಯಾವ ಲಕ್ಷಣವೂ ಕೂಡ ಕಾಣಿಸ್ತಿಲ್ಲ. ಈಗಾಗಲೇ ಸಾಕಷ್ಟು ವಿಚಾರಗಳಲ್ಲಿ ಸುದ್ದಿಯಾಗಿರುವಂಥ dhanush ಈಗ ನಿರ್ಮಾಪಕರ ವರ್ಸಸ್ dhanush ಅನ್ನುವಂತಹ ಹೋರಾಟದಲ್ಲಿ ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಹೌದು, ಹಾಗಾದ್ರೆ dhanushಗೆ ಈಗ ಆಗಿರುವಂತಹ ದೊಡ್ಡ ತಲೆನೋವು ಏನು, ಎದುರಾಗಿರುವಂತಹ ದೊಡ್ಡದೊಂದು ತಲೆನೋವು ಏನು, dhanush ಇದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ? dhanush ಇನ್ಮುಂದೆ ಸಿನಿಮಾದಲ್ಲಿ ನಟಿಸೋಕೆ ಸಾಧ್ಯನೇ ಇಲ್ಲ, dhanushಅನ್ನ ಬ್ಯಾನ್ ಮಾಡುವಂತೆ ನಿರ್ಧಾರಕ್ಕೆ ನಿರ್ಮಾಪಕರು ಬಂದಿದ್ದಾರಾ? ಈ ಬಗ್ಗೆ ಇನ್ಸೈಡ್ ಇನ್ಫಾರ್ಮೇಷನ್ಸನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತಮಿಳು ಚಿತ್ರರಂಗದಲ್ಲಿ ನಿರ್ಮಾಪಕರು, ಥಿಯೇಟರ್ ಮಾಲೀಕರ ಸಂಘದ ಅಧಿಕಾರಿಗಳು ಮತ್ತು ಇತರರು ಭಾಗವಹಿಸಿದಂಥ ಜಂಟಿ ಸಭೆ ಚೆನ್ನೈನಲ್ಲಿ ನಡೆದಿದೆ. ಈ ಸಭೆಯಲ್ಲಿ dhanushಗೆ ಕಂಡು ಕೇಳರಿಯದಂಥ ಶಾಕನ್ನು ಕೊಡಲಾಗಿದೆ. ಬಹುಶಃ dhanush ಅಂತ ಹೇಳಿದ್ರೆ ಯಾರೂ ಕೂಡ ಅವರ ಸಿನಿಮಾಗಳನ್ನು ನೋಡಿಯೇ ಇರದವರು ಬಹುಶಃ ಕಡಿಮೆ ಅಂತಲೇ ಹೇಳ್ಬೋದು. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಾರೆ. ಒಂದು ವರ್ಷಕ್ಕೆ 3-4 ಸಿನಿಮಾಗಳಲ್ಲಿ ನಟಿಸುವಂಥ dhanush ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಹಿಟ್ಟು ಸಿನಿಮಾಗಳನ್ನೇ ಕೊಡ್ತಾ ಹೋಗ್ತಾರೆ. ಇತ್ತೀಚೆಗೆ ಬಿಡುಗಡೆಯಾದಂಥ ಸಿನಿಮಾವು ಕೂಡ ಈಗಾಗಲೇ 50 ಕೋಟಿ ಕ್ಲಬ್ಬನ್ನು ಸೇರಿಯಾಗಿದೆ ಕಲೆಕ್ಷನಲ್ಲಿ. ಈ ರೀತಿ ಸಾಧನೆಯ ಮೇಲೆ ಸಾಧನೆ ಮಾಡೋದ್ರಲ್ಲಿ dhanush ಎಕ್ಸ್ಪರ್ಟ್. ಯಾವುದೇ ಪಾತ್ರವನ್ನು ಮಾಡಲಿ, ಕ್ಲಾಸ್ ಇರಲಿ, ಮಾಸ್ ಇರಲಿ, ವಿಲೇಜ್ ಇರಲಿ, ಇನ್ನೊಂದು ಮತ್ತೊಂದು ಯಾವುದೇ ಪಾತ್ರ ಮಾಡಿದರೂ ಕೂಡ ಆ ಪಾತ್ರಕ್ಕೆ ಜೀವ ತುಂಬೋದ್ರಲ್ಲಿ ಪಂಟರ್. ಹಾಗೆ ನೋಡಿದ್ರೆ dhanush ಅವರ ನಟನೆಗೆ dhanush ಅವರೇ ಸರಿಸಾಟಿ ಅಂತಲೇ ಹೇಳ್ಬೋದು. ಅದು ಎಂತಹದೇ ಪಾತ್ರವಾದರೂ ಕೂಡ ಆ ಪಾತ್ರಕ್ಕೆ ಜೀವ ತುಂಬೋದ್ರಲ್ಲಿ dhanush ಪಂಟರ್. ಈ ಕಾರಣಕ್ಕೋಸ್ಕರ dhanush ಅಂತ ಹೇಳಿದ್ರೆ ನಿರ್ಮಾಪಕರು, ನಿರ್ದೇಶಕರು ಸಾಯೋದು ಇವತ್ತು ಕೂಡ ತಮಿಳಿನಲ್ಲಿ. dhanush ಅವರ ಕಾಲ್ ಶೀಟ್ಗೆ ಕಾದು ಕೂತು ಸಿನಿಮಾವನ್ನು ಮಾಡ್ಕೊಂಡು ಹೋಗ್ತಾರೆ. ಆ ರೀತಿಯಾದಂಥ ಸ್ಥಿತಿ ಇದೆ. ಆದರೆ ಹೀಗಿರುವಂಥ dhanushಗೆ ಈ ರೀತಿ ಸಿಗ್ತಿರುವಂಥ ಅವಕಾಶಗಳೇ ಅಮಲನ್ನು ಏರಿಸ್ತಾ ಅಥವಾ ಇದೇ ಈಗ dhanushಗೆ ಒಂದು ರೀತಿಯಲ್ಲಿ ಕೊನೆಯ ಮೊಳೆ ಆಗುತ್ತಾ ಅನ್ನುವಂಥ ಪ್ರಶ್ನೆ ಕಾಡುವಂತೆ ಮಾಡಿದೆ. ಕಾರಣ ಈಗಾಗಲೇ ನಾನು ಹೇಳಿದಂತೆ ಚೆನ್ನೈನಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಜಂಟಿ ಸಭೆ. ಹೌದು, ಈ ಸಭೆಯಲ್ಲಿ ಪ್ರಮುಖವಾದಂಥ 6 ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಈ 6 ನಿರ್ಣಯಗಳು dhanush ಅವರ ಬಾಳಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತವೆ ಅನ್ನುವಂಥದ್ದು ಈಗ ಗೊತ್ತಾಗ್ತಿದೆ. ಚಲನಚಿತ್ರ ನಿರ್ಮಾಪಕರ ಸಂಘ ಈ ಹೇಳಿಕೆಯನ್ನು ಬಿಡುಗಡೆ ಕೂಡ ಮಾಡಿದೆ.
ಯಾಕೆ, ಏನು ನೋಡ್ತಾ ಹೋಗೋಣ ಬನ್ನಿ. ತಮಿಳು ಚಲನಚಿತ್ರ ನಿರ್ಮಾಪಕರ ಸಂಚಲನ ಮೂಡಿಸಿರುವಂಥ ನಿರ್ಧಾರಗಳನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆಗಸ್ಟ್ 15ರ ನಂತರ ಹೊಸ ಸಿನಿಮಾದ ಶೂಟಿಂಗ್ ನಿಲ್ಲಿಸುವಂತೆ ನಿರ್ಮಾಪಕರ ಮಂಡಳಿ ಆದೇಶವನ್ನು ಹೊರಡಿಸಿದೆ. ಬಾಕಿ ಉಳಿದಿರುವಂಥ ಚಿತ್ರಗಳು ಮುಗಿದ ನಂತರವೇ ಹೊಸ ಚಿತ್ರಗಳ ಶೂಟಿಂಗನ್ನು ಆರಂಭಿಸಬೇಕು ಅನ್ನುವಂಥದ್ದು dhanush ವಿಚಾರದಲ್ಲಿ ಈ ನಿರ್ಮಾಪಕರ ಸಂಘ ತೆಗೆದುಕೊಂಡಂಥ ತೀರ್ಮಾನ. ಅಂದರೆ dhanush ಇನ್ನು ನಟಿಸೋಕೆ ಅಥವಾ ಕ್ಲಿಯರ್ ಮಾಡಿ ಕೊಡೋದಕ್ಕೆ ಬಾಕಿ ಇರುವಂಥ ಸಿನಿಮಾಗಳನ್ನು ಫಸ್ಟ್ ಮುಗಿಸ್ಬೇಕು. ಜೊತೆಗೆ ನೀಡಿರುವಂಥ ಮುಂಗಡಗಳ ಬಗ್ಗೆ, ಅಂದರೆ ಅಡ್ವಾನ್ಸ್ಗಳನ್ನು ಕೊಟ್ಟಿದ್ರಲ್ಲ, ಅದ್ರ ಬಗ್ಗೆ ನಿರ್ಮಾಪಕರಿಂದ ಮಂಡಳಿಯು ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿದ್ದು, ಇನ್ನು ಒಂದು ಚಿತ್ರ ಮುಗಿದ ನಂತರ ಮತ್ತೊಂದು ಚಿತ್ರಕ್ಕೆ ಕಾಲ್ ಶೀಟನ್ನು ನೀಡುವಂತೆ ನಟ ಮತ್ತು ನಟಿಯರಿಗೆ ಸೂಚನೆಯನ್ನು ನೀಡಲಾಗಿದೆ. ಅಷ್ಟೇ ಅಲ್ಲ, ಅದು ಎಷ್ಟೇ ದೊಡ್ಡ ನಟನಾದರೂ ಕೂಡ ಇಲ್ಲಿ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಗೌರವವನ್ನು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಇನ್ನು ಯಾವುದೇ ನಾಯಕ ಅಥವಾ ನಾಯಕರು ಸಿನಿಮಾಗಾಗಿ ಮುಂಗಡವನ್ನು ಅಥವಾ ಅಡ್ವಾನ್ಸನ್ನು ತೆಗೆದುಕೊಳ್ಳೋದನ್ನು ನಿಷೇಧವನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇದೇ ಸಮಸ್ಯೆ ಆಗ್ತಿದೆ ಅಂತೇಳಿ. ಯಾಕೆ ಈ ಸಮಸ್ಯೆ ಬಂದಿದ್ಯಾಕೆ ಅಥವಾ ಈ ರೀತಿಯಾದಂಥ ತೀರ್ಮಾನ ಆಗಿದೆಯಾಕೆ ಅದನ್ನು ನೋಡ್ತಾ ಹೋಗೋದಾದ್ರೆ, ಈ ಸ್ಟಾರ್ ನಟ, ಸೂಪರ್ ಸ್ಟಾರ್ ನಟ dhanush ಮೇಲೆ ನಿರ್ಮಾಪಕರ ಮಂಡಳಿ ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು. ಮುಂಗಡ ಹಣವನ್ನು ಪಡೆದು ಚಿತ್ರೀಕರಣ ಪೂರ್ಣಗೊಳಿಸದ dhanush ವಿರುದ್ಧ ಈಗಾಗಲೇ ನಿರ್ಮಾಪಕರು ದೂರನ್ನು ಕೊಟ್ಟಿದ್ರು. ಇನ್ನು ಮುಂದೆ dhanush ಸಿನಿಮಾಗಳನ್ನು ಮಂಡಳಿಯ ಗಮನಕ್ಕೆ ತರಬೇಕು, ಇಲ್ಲಿ ಅನುಮತಿ ಸಿಕ್ಕರೆ ಮಾತ್ರ ಚಿತ್ರದ ಶೂಟಿಂಗಿಗೆ ಗ್ರೀನ್ ಸಿಗ್ನಲ್ ಅಂತ ಹೇಳ್ಬಿಟ್ಟು ಈಗ ಆದೇಶವನ್ನು ಹೊರಡಿಸಿದೆ. ಇದೊಂದು ಕಂಪ್ಲೇಂಟ್ನ ಕಾರಣದಕ್ಕೆ. ಇನ್ನು dhanush ಈ ವಿಚಾರದಲ್ಲಿ ಈಗಾಗಲೇ ಸ್ವಲ್ಪ ಚಿಂತಾಕ್ರಾಂತರಾಗಿದ್ದಾರೆ. ನಟ dhanush ಹಲವಾರು ನಿರ್ಮಾಪಕರಿಂದ ಅಡ್ವಾನ್ಸನ್ನು ಪಡೆದುಕೊಂಡಿದ್ದಾರೆ. ತಮಿಳು ಚಲನಚಿತ್ರ ನಿರ್ಮಾಪಕರ ಸಂಘ ಅವರ ಹೊಸ ಚಿತ್ರಗಳನ್ನು ಇನ್ನು ಈ ಹೊಸ ಚಿತ್ರಗಳ ಕೆಲಸವನ್ನು ಶುರು ಮಾಡೋದಕ್ಕೆ ಈಗಾಗಲೇ ಮಂಡಳಿಯನ್ನು ಸಂಪರ್ಕಿಸೋದಕ್ಕೆ ತಿಳಿಸಿದೆ. ನಾಯಕ ನಟರ ಚಿತ್ರಗಳು ಥಿಯೇಟರ್ಗಳಲ್ಲಿ ಬಿಡುಗಡೆ ಆದಂತಹ 8 ವಾರಗಳ ನಂತರ OTTಯಲ್ಲಿ ಬಿಡುಗಡೆ ಮಾಡಬೇಕು ಅಂತಲೂ ಕೂಡ ಸೂಚನೆಯನ್ನು ಕೊಡಲಾಗಿದೆ. ಅಂದರೆ ತಕ್ಷಣಕ್ಕೆ OTTಯಲ್ಲಿ ಕೊಡಬಾರ್ದು ಅಂತೇಳಿ. ಇನ್ನು ಚಿತ್ರಮಂದಿರಗಳು ಲಭ್ಯವಿಲ್ಲದೆ ಹಲವು ಚಿತ್ರಗಳು ಸ್ಥಗಿತಗೊಂಡಿದ್ದು, ಪರಿಸ್ಥಿತಿಯನ್ನು ಬದಲಾಯಿಸಲು ಹೊಸ ನಿಯಮಾವಳಿಯನ್ನು ಮಾಡಲಾಗಿದೆ. ಹಾಗೂ ಆ ನಿಯಮವನ್ನು ಜಾರಿಗೆ ತಂದ ನಂತರ ಚಿತ್ರೀಕರಣವನ್ನು ಪ್ರಾರಂಭಿಸಬಹುದು ಅಂತಲೂ ಕೂಡ ತಿಳಿಸಿದೆ. ಅಲ್ಲಿಗೆ ಆಗಸ್ಟ್ 15ರ ನಂತರ ಹೊಸ ಚಿತ್ರಗಳ ಚಿತ್ರೀಕರಣ ಶುರುವಾಗ್ತಿದೆ. ಅಲ್ಲಿಗೆ 15ರ ನಂತರ, ಆಗಸ್ಟ್ 15ರ ನಂತರ ಹೊಸ ಚಿತ್ರಗಳ ಚಿತ್ರೀಕರಣ ತಾತ್ಕಾಲಿಕವಾಗಿ ಸ್ಥಗಿತವಾಗ್ತದೆ. ಹೀಗಾಗಿ ಇನ್ನು ಮುಂದೆ ದರ್ಶನ್ಗೆ ನಿಜವಾದಂಥ ಸಂಕಷ್ಟ ಎದುರಾಗ್ತದೆ. ಈಗ ದರ್ಶನ್ ಅಭಿನಯದ ರಾಯನ್ ಸಿನಿಮಾ ಕಳೆದ ಶುಕ್ರವಾರ ಬಿಡುಗಡೆ ಆಗಿತ್ತು. ಪಾಸಿಟಿವ್ ಟಾಕ್ ಪಡೆದುಕೊಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ರಾಯನ್ ಹವಾ ಜೋರಾಗಿ ಇದೆ. ಭಾರಿ ಚರ್ಚೆಯೂ ಕೂಡ ಆಗ್ತಿದೆ. ಮೇಲಾಗಿ ಮೊದಲ ವಾರದ ಅಂತ್ಯದಲ್ಲೇ 50 ಕೋಟಿಗೂ ಹೆಚ್ಚು ಕಲೆಕ್ಷನನ್ನು ಮಾಡಿದೆ. ಎಲ್ಲೆಡೆಯೂ ಕೂಡ ಈಗಾಗಲೇ ಸದ್ದನ್ನು ಮಾಡ್ತಿದೆ. ತೆಲುಗು ನಿರ್ದೇಶಕ ಕಮ್ಮುಲ ನಿರ್ದೇಶನದ, ಶೇಖರ್ ಕಮ್ಮುಲ ನಿರ್ದೇಶನದ ಕುಬೇರ ಸಿನಿಮಾದಲ್ಲಿ dhanush ನಟಿಸ್ತಾ ಇದ್ದಾರೆ. ಈ ಸಿನಿಮಾದ ಮೇಲೆ ಫ್ಯಾನ್ಸ್ ಭಾರೀ ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ.
ಅದರ ಜೊತೆಗೆ ಸಿನಿಮಾದಿಂದ ಬಿಡುಗಡೆಯಾದಂಥ ಪ್ರತಿಯೊಂದು ಪೋಸ್ಟರ್ ಕೂಡ ಪ್ರೇಕ್ಷಕರಲ್ಲಿ ಕುತೂಹಲವನ್ನು ಕೆರಳಿಸಿದೆ. ಇತ್ತೀಚೆಗಷ್ಟೇ ಫಸ್ಟ್ ಲುಕ್ ಕೂಡ ರಿಲೀಸ್ ಆಗಿತ್ತು. ಭಿಕ್ಷುಕನ ಗೆಟಪ್ನಲ್ಲಿ dhanush ಮುಗ್ಧನಾಗಿ ಕಾಣಿಸ್ಕೊಂಡಿದ್ದಾರೆ. ಇದಕ್ಕೆ ಹೇಳೋದು, dhanush ಯಾವುದೇ ಪಾತ್ರವನ್ನು ಹಾಕಲಿ ಅಥವಾ ಯಾವುದೇ ವೇಷದಲ್ಲಿ ಕಾಣಿಸ್ಲಿ, ಆ ವೇಷಕ್ಕೆ ಅಥವಾ ಆ ಪಾತ್ರಕ್ಕೆ ಜೀವ ತುಂಬುವುದು dhanush ಅವರ ಟ್ಯಾಲೆಂಟ್ ಅಂತಾನೆ. ಈ ಸಿನಿಮಾದಲ್ಲಿ ಟಾಲಿವುಡ್ನ ನಾಗಾರ್ಜುನ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇನ್ನು ಇದೇ ಸಿನಿಮಾದಲ್ಲಿ ನಮ್ಮ ಕರ್ನಾಟಕದ ಕೊಡಗಿನ ರಶ್ಮಿಕಾ ಮಂದಣ್ಣ ಕೂಡ ನಾಯಕಿಯಾಗಿ ಮತ್ತೊಮ್ಮೆ dhanush ಜೊತೆಗೆ ಸ್ಕ್ರೀನನ್ನು ಶೇರ್ ಮಾಡ್ತಿದ್ದಾರೆ. ಹೀಗೆ dhanushಗೆ ಈ ಎಲ್ಲ ಸಿನಿಮಾಗಳು ಕೂಡ ಈಗ ವೃತ್ತಿ ಬದುಕಿನಲ್ಲಿ ಅತ್ಯಂತ ಮುಖ್ಯವಾಗಿರುವಂಥ ಸಿನಿಮಾಗಳೇ. ಒಂದಾದ್ಮೇಲೆ ಒಂದು ಸಿನಿಮಾ, ಒಂದಾದ್ಮೇಲೆ ಒಂದು ಸಿನಿಮಾ ಇನ್ನು ಬರೋದಿದ್ದು, ಈ ಎಷ್ಟು ಸಿನಿಮಾಗಳನ್ನು ಮುಗಿಸಿದ ಬಳಿಕ ಹೊಸ ಸಿನಿಮಾಕ್ಕೆ ಅಡ್ವಾನ್ಸನ್ನು ತೆಗೆದುಕೊಳ್ಬೇಕು ಅಥವಾ ಸೈನನ್ನು ಹಾಕಬೇಕು ಅನ್ನುವಂಥ ಸೂಚನೆಯನ್ನು ಕೊಡಲಾಗಿದೆ. ಈ ಮೂಲಕ ಮೊದಲಿಗೆ ನೀನು ಯಾರ ಹತ್ರ ಎಲ್ಲ ಅಡ್ವಾನ್ಸ್ ತಗೊಂಡಿದ್ಯಾ, ಯಾವ ಸಿನಿಮಾಗೆಲ್ಲ ಸೈನ್ ಹಾಕಿದ್ಯಾ, ಅದನ್ನು ಫಸ್ಟ್ ಮುಗಿಸಪ್ಪ ಅಂತ ಹೇಳಿ dhanushಗೆ ಕಠಿಣವಾದಂಥ ವಾರ್ನಿಂಗನ್ನೇ ಈ ನಿರ್ಮಾಪಕರ ಸಂಘ ಮತ್ತು ಇನ್ನಿತರ ಸಂಘದ ಸದಸ್ಯರು, ಪದಾಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಒಟ್ಟಿನಲ್ಲಿ dhanushಗೆ ಈ ತಮಿಳಿನಲ್ಲಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹಿಟ್ ಸಿನಿಮಾ ಕೊಡ್ತಿರೋದಕ್ಕೆ ಈ ರೀತಿ ಹೊಟ್ಟೆಕಿಚ್ಚೋ, ಅಥವಾ dhanush ಅವರ ಕೆಲವೊಂದು ಸ್ಟೇಟ್ಮೆಂಟ್ಗಳು ಅಥವಾ dhanush ಅವರು ನಡೆದುಕೊಳ್ತಿರುವಂಥ ರೀತಿಯ ಕಾರಣಕ್ಕೋಸ್ಕರ ಈ ರೀತಿ ನಿರ್ಧಾರನೋ ಗೊತ್ತಿಲ್ಲ. ಬಟ್ ಆದರೆ dhanushಗಂತೂ ಇದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಅದೇನೇ ಇದ್ರೂ ಕೂಡ dhanushಅನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ಒತ್ತಾಯ ಏನಿತ್ತು ನೋಡಿ ನಿರ್ಮಾಪಕರ ಸಂಘದಿಂದ, ಅದನ್ನು ಮಾತ್ರ ರಿಜೆಕ್ಟ್ ಮಾಡಲಾಗಿದೆ. ಬ್ಯಾನ್ ಎಲ್ಲ ಮಾಡೋಕ್ಕಾಗಲ್ಲ ರೀ ಹಾಗೆ ಅನ್ನುವಂಥ ನೇರವಾದಂತಹ ಉತ್ತರವನ್ನು ಕೊಡಲಾಗಿದೆ. ಬಟ್ ಸ್ಮೂತಾಗಿ ಸಿನಿಮಾಗಳ ಶೂಟಿಂಗ್ ಹೇಗೆ ನಡಿಬೇಕು ಅದನ್ನು ಮಾಡ್ಕೊಂಡು ಹೋಗಿ ಅಂತಲೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ dhanush ವಿರುದ್ಧ ಒಂದು ಷಡ್ಯಂತ್ರ ನಡೀತಿದೆ ಅನ್ನುವಂಥ ಅನುಮಾನ, ಆರೋಪಗಳು ಕೂಡ ಕೇಳಿ ಬರ್ತಿದ್ದು, ನಿಮಗೂ ಕೂಡ ಹಾಗೆ ಅನ್ನಿಸ್ತಿದ್ಯಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.